ನಮಸ್ಕಾರ. ಭಟ್ಕಳ ಹೊನ್ನಾವರ ಕ್ಷೇತ್ರದ ಬಗ್ಗೆ ಮಾತನಾಡಬೇಕಂದ್ರೆ ಮಾನ್ಯ ಮೀನುಗಾರಿಕಾ ಸಚಿವ ಮಂಕಾಳ ವೈದ್ಯರ ಭ್ರಷ್ಟಾಚಾರದ ವಿಷಯ ಮೊದಲು ಬರುತ್ತೆ. ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಬೈಲೂರು ಗ್ರಾಮದ ಸರ್ವೆ ನಂಬರ್ 600ರಲ್ಲಿ 30 ಎಕರೆ ಜಾಗವನ್ನು ಅತಿಕ್ರಮಣ ಮಾಡಲು ಈಗಾಗಲೇ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬೈಲೂರು ಅವರಿಗೆ ಬೀನಾ ವೈದ್ಯ ಎಜುಕೇಶನಲ್ ಟ್ರಸ್ಟ್ ನಿಂದ ಅರ್ಜಿ ಕೋರಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೇ ದಿನಾಂಕ 30ಕ್ಕೆ ಅಧಿಕಾರಿಗಳು ಗ್ರಾಮ ಸಭೆ ಕರೆದಿದ್ದಾರೆ. ಆದರೆ ಈ ಹಿಂದೆ ನಮ್ಮ ಬೈಲೂರು ಗ್ರಾಮದಲ್ಲಿ 172 ಅರಣ್ಯವಾಸಿಗಳು ಹಕ್ಕುಪತ್ರಕ್ಕಾಗಿ ದಿನ ದಿನ ಕನಿಷ್ಠ 35 ವರ್ಷದಿಂದ ಸಾಧಾರಣ ಒಂದೆರಡು ಗುಂಟೆ ಜಾಗಕ್ಕಾಗಿ ಅಲೆದಾಡುತ್ತಿರುವಾಗ ಅವರಿಗೆ ಹಕ್ಕುಪತ್ರ ನೀಡುವ ಕುರಿತು ಯಾವುದೇ ಸಭೆ ಕರೆಯಲಿಲ್ಲ. ಮಂಕಾಳ್ ವೈದ್ಯರು ಮಿನಿಸ್ಟರ್ ಇರುವ ಕಾರಣಕ್ಕೆ ಅಧಿಕಾರಿಗಳು ಕೈಗೊಂಬೆಯಾಗಿದ್ದಾರೆ. ಇಲ್ಲಿ ರಾಜಕಾರಣಿಗಳಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ. ಒಟ್ಟಾರೆ ನಮ್ಮ ಕ್ಷೇತ್ರ ಮಂಕಾಳ್ ವೈದ್ಯರ ಅತಿಕ್ರಮಣ ಹಾಗೂ ಬೆನಾಮಿ ಆಸ್ತಿಯಲ್ಲಿ ಮುಳುಗಿ ಹೋಗ್ತಾ ಇದೆ. ನೋಡಿ, ನಮ್ಮ ಭಟ್ಕಳದಲ್ಲಿ ಒಂದು ದಂಡುಪಾಳ್ಯ ಗುಂಪು ಸೃಷ್ಟಿಯಾಗಿದೆ. ಇದರಲ್ಲಿ ಮಂಕಾಳ್ ವೈದ್ಯರು ಖಳನಾಯಕರಾಗಿ ಪಾತ್ರ ವಹಿಸಿದ್ದಾರೆ. ಎಲ್ಲಿ ಸರ್ಕಾರಿ ಜಾಗ ಇದೆ ಅದನ್ನು ಹೇಗೆ ಕಬ್ಜಾ ಮಾಡಬೇಕು ಅಂತ ಪ್ರಾರ್ಥನಾ ಹೋಟೆಲ್ನ ಎರಡನೇ ಮಹಡಿಯಲ್ಲಿ ಇರುವ ಇವರ ಮನೆಯಲ್ಲಿ ನಿರ್ಣಯ ಆಗುತ್ತದೆ. ನಂತರ ಇವರ ಎರಡನೇ ಮನೆ ಬಸ್ತಿಯಲ್ಲಿರುವ ಮೋದಕ ಪ್ರಿಯ ಮಂಕಾಳ್ ವೈದ್ಯರ ಪತ್ನಿ ಪುಷ್ಪಲತಾ ಅಧಿಕಾರಿಗಳನ್ನು ಕರೆದು ಡೀಲ್ ಮಾಡಿಸ್ತಾರೆ. ನಂತರ ಬಲ್ಸೆಯಲ್ಲಿರುವ ಮೂರನೇ ಮನೆ ಮೋದಕ ಪ್ರಿಯದಲ್ಲಿ ಮನೆ ಮಗಳು ಬೀನಾ ಜೊತೆ ಚರ್ಚಿಸಿ ಯಾರಾದರೂ ಅನಾರೋಗ್ಯ ಪೀಡಿತರು ಅಥವಾ ದೇವಸ್ಥಾನದ ಅಭಿವೃದ್ಧಿಗೆ 50,000 ಅಥವಾ 1 ಲಕ್ಷ ಕೊಟ್ಟು ಜನರ ದಿಕ್ಕನ್ನು ಟೋಟಲಿ ಬದಲಾಯಿಸ್ತಾರೆ. ನಂತರ ಮಂಕಾಳ್ ವೈದ್ಯರು ಸ್ವಾಭಾವಿಕವಾಗಿ ಕೊಳ್ಳೆ ಹೊಡೆಯುತ್ತಾರೆ. ಇದು ದಂಡುಪಾಳ್ಯದ ಕತೆ. ಆದರೆ ಬೈಲೂರು ಗ್ರಾಮದ 30 ಎಕರೆ ಜಾಗವನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವ ಮಾತೇ ಇಲ್ಲ. ಇದೇ 30ಕ್ಕೆ ನಡೆಯುವ ಗ್ರಾಮ ಸಭೆಗೆ ನಾನು ಅರಣ್ಯವಾಸಿಗಳ ಪರವಾಗಿ ಮಾತನಾಡಲು ಬರುತ್ತೇನೆ. ದಯವಿಟ್ಟು ಬೈಲೂರು ಗ್ರಾಮದ ಪ್ರತಿಯೊಬ್ಬರು ಈ ಸಭೆಗೆ ಹಾಜರಿದ್ದು ಇದನ್ನು ವಿರೋಧಿಸೋಣ. ಇಲ್ಲವಾದರೆ ಇಂದು ವಿಜಯ್ ಮಲ್ಯರನ್ನು ಹುಡುಕುವ ಹಾಗೆ ಮುಂದೊಂದು ದಿನ ಮಂಕಾಳ್ ವೈದ್ಯರನ್ನು ಹುಡುಕುವ ಸಂಭವ ಬರಬಹುದು. ದುಷ್ಟರನ್ನು ರಾಜಕೀಯದಿಂದ ದೂರವಿಡೋಣ. ನಮಸ್ಕಾರ.